ಅಣ್ಣ, ಅಪ್ಪ, ನನ್ನ ಮಗುವಿಗೆ ಹಾಲಿಲ್ಲ, ಯಾರಾದ್ರೂ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ಅಪ್ಪ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ. ಹಸುವಿನ ತಾಪ ತಾಳದೆ ಮಗು ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದೆ ಮಗು ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ, ಉಳಿಸಿರಿ, ನೀಡಿರಿ, ಉಳಿಸಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ.
ಶಾಂತ, ಶಾಂತ, ಎಷ್ಟು ಹುಡುಕ್ಬೇಕಿದ್ದೇನೆ, ಎಲ್ಲೋಗಿದ್ದೆ?
ಡಾಕ್ಟರ್ ಏನ್ ಹೇಳಿದ್ರು?
ಡಾಕ್ಟರ್ ಆದಷ್ಟು ಬೇಗ ನಮ್ಮ ಮಗುನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ನಡಿ ಹೋಗು. ಶಾಂತ, ಯಾರು ಕೊಟ್ರೆ ಇಷ್ಟೊಂದು ಹಣನ?
ಮಗುವಿಗೆ ಹಾಲಿರ್ಲಿಲ್ಲ, ಅದಕ್ಕಾಗಿ ಭಿಕ್ಷೆ ಬೇಡದೆ.
ಶಾಂತ, ಇದು ಕೂಡ ನಡೆದು ಹೋಯ್ತೀರಿ ನನ್ನ ಜೀವನದಲ್ಲಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಶಾಂತ, ಕ್ಷಮಿಸಿಬಿಡು.
ಹಾಗನ್ಬೇಡ್ರಿ.
ನಡಿ.
ಸ್ವಾಮಿ, ಸ್ವಾಮಿ, ಆಸ್ಪತ್ರೆ ಮುಟ್ಟದೊಳಗಾಗಿ ನನ್ನ ಮಗು ನನ್ನ ನುಡಿಯಲ್ಲಿ ಸತ್ತು ಹೋಯ್ತು ಸ್ವಾಮಿ.
ವಿಧಿ ನೀಡಿದ ಈ ಚದುರಂಗದಾಟ ನಿಮಗ.
ಶಾಂತ, ಮಗು ಈ ಭೂಮಿಯ ಋಣವನ್ನ ಅಷ್ಟೇ ಪಡೆದುಕೊಂಡು ಬಂದಿತ್ತು ಅಂತ ಕಾಣಿಸುತ್ತೆ. ಸಮಾಧಾನ ಮಾಡ್ಕೋ ಶಾಂತ, ಸಮಾಧಾನ ಮಾಡ್ಕೋ.
ಸಮಾಧಾನ, ಸಮಾಧಾನ, ಸಮಾಧಾನ. ಅಲ್ಲಿ.
ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಸತ್ರು ಸಮಾಧಾನ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ನಿಮಗೆ ಮನಸ್ಸೇ ಇಲ್ವೇ? ಅಥವಾ ನಿಮ್ಮ ಹತ್ರ ಮನುಷ್ಯತ್ವನೇ ಇಲ್ವೇ?
ತೊಟ್ಟಿಲುಗಳೆಷ್ಟು ಅಷ್ಟೇ ಮಸಣಗಳು ಧರೆಯೊಳಗೆ. ತೊಟ್ಟಿಲಿಗೆ ಹಬ್ಬ, ಮಸಣಕ್ಕೆ ಬಬ್ಬೆ, ಮಬ್ಬು ಮುಸುಕಿದ ಮಧ್ಯ ಈ ನಮ್ಮ ಜೀವನ. ಹುಟ್ಟಿ ಬಂದ ಪ್ರತಿಯೊಂದು ಪ್ರಾಣಿಯೂ ಸಾಯಲೇಬೇಕು. ಹುಟ್ಟುವುದು ಸಾಯುವುದಕ್ಕಾಗಿ, ಸಾಯುವುದು ಮತ್ತೆ ಮತ್ತೆ ಹುಟ್ಟಿ ಬರುವುದಕ್ಕಾಗಿ. ಅವರವರ ಸರದಿ ಬಂದಾಗ ಸಾಗುತ್ತಾರೆ, ಸಾಗಿ ಮರೆಯಾಗುತ್ತಾರೆ. ಬದುಕಿದ್ದವರಿಗೆ ಕಂಬನಿಯ ಕೊರಗನ್ನ ಕೊಡುತ್ತಾರೇನೋ ನಿಜ. ಆದ್ರೆ ಇಂತಹ ಆಘಾತವಾದಾಗ ಮನುಷ್ಯ ಧೃತಿಗೆಡದೆ ತಾಳ್ಮೆಯಿಂದಿರುವುದೇ ಜಾಣ್ಮೆ. ನಡೆ ಶಾಂತ, ಮಗುವಿನ ಅಂತ್ಯ ಸಂಸ್ಕಾರ ಮುಗಿಸಿಕೊಂಡು ಬರೋಣ. ನಡೆ ಶಾಂತ.
ವಿಧಿ ನೀಡಿದ ಈ ಚದುರಂಗದಾಟ ನಿಮಗಾಯಿತೆ, ಸಹಿಸಲಾರದ ಕೂಟ ನಿಮಗಾಯಿತೆ, ಸಹಿಸಲಾರದ ಕೂಟ.
ಎಂಥ ಕೆಲಸ ಆಗೋಯ್ತು ಜಯ, ಎಂಥ ಕೆಲಸ ಆಗೋಯ್ತು. ನಾನು ಬರೆದ ಲೆಟರ್ ನಿನ್ನ ಗಂಡನ ಕೈಗೆ ಸಿಕ್ಕಿದೆ ಅಂದಮೇಲೆ ನಮ್ಮಿಬ್ಬರಿಗೂ ಉಳಿಗಾಲನೇ ಇಲ್ಲ.
ಏನ್ ಮಾಡೋದು?
ಏನ್ ಮಾಡೋದು ಅಂದ್ರೆ, ನಿನ್ನ ಗಂಡ ಮಾಡೋ ಊಟದಲ್ಲಿ ವಿಷ ಬೆರೆಸಿ ಕೊಂದ್ಬಿಡವನ್ನ.
ಅವ್ರು ಮನೇಲಿ ಊಟನೇ ಮಾಡಲ್ಲ, ಹೋಟ್ಲಿಂದ ಮಾಡ್ಕೊಂಡ್ ಬರ್ತಾರೆ.
ಜಯ, ನಾನು ಹೇಳೋ ಯಾವುದೇ ಕೆಲಸವನ್ನ ನೀನು ಮಾಡಲೇಬೇಕು, ತಿಳಿತಾ?
ನಿಮಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಗಂಗಾಧರ್.
ಹೌದಾ? ಹೆದರ್ಬೇಡ. ಈ ಗನ್ನಿಂದ ನಿನ್ನ ಗಂಡನಿಗೆ ಗುಂಡಿಕ್ಕಿ ಮನೆಯಲ್ಲಿದ್ದ ಸರ್ವ ಸಂಪತ್ತನ್ನೆಲ್ಲ ದೋಚ್ಕೊಂಡ್ಬಂದ್ಬಿಡು. ನಾವಿಬ್ರು ಯಾರಾದ್ರೂ ಫಾರಿನ್ಗೆ ಹೋಗಿ ಹಾಯಾಗಿ ಕಾಲ ಕಳೆಯೋಣ.
ಏನು, ನನ್ನ ಗಂಡನಿಗೆ ನಾನೇ ಗುಂಡಿಟ್ಟುಕೊಲ್ಬೇಕಾ?
ಹೌದು, ನಾನ್ ನಿನಗೆ ಬೇಕು ಅನ್ನೋದಾದ್ರೆ ಈ ಕೆಲಸ ನೀನು ಮಾಡ್ಲೇಬೇಕು.
ಕೊಲೆ ಮಾಡಿದ ಅಪವಾದ ನನ್ ಮೇಲೆ ಬಂದ್ರೆ?
ನಾನಿದ್ದೀನಲ್ಲ, ನಿನ್ನ ಬೆನ್ನೆಲುಬಾಗಿ ನಾನ್ ನಿಂತ್ಕೋತೀನಿ. ನೀನ್ ಯಾವುದಕ್ಕೂ ಭಯ ಪಡೋ ಅಗತ್ಯನೇ ಇಲ್ಲ.
ಗಂಗಾಧರ್, ನೀವು ಮಾತ್ರ ನನ್ನ ಕೈ ಬಿಡಲ್ಲ ತಾನೆ?
ನನ್ನಾಣೆ ನಿನ್ನಾಣೆ ನಮ್ಮ ಅಪ್ಪನಾಣೆಗೂ ಕೈ ಬಿಡೋದಿಲ್ಲ. ನಿರ್ಭಯವಾಗಿ ಹೋಗು. ಗುಂಡಿಕ್ಕು.
ಹೆದರ್ಕೋಬೇಡ, ಸುಮ್ಮನೆ ತಮಾಷೆಗೆ.
ಹೆಣ್ಣು, ಈ ಹೆಣ್ಣು ಅನ್ನೋ ಘಟಸರ್ಪವನ್ನ ತನ್ನ ಪುಂಗಿಯ ನಾದದಲ್ಲಿ ಆಡಿಸುವವನೇ ನಿಜವಾದ ಗಂಡು. ಅದರ ಅಂದ ಚಂದಕ್ಕೆ ಮಾರಿ ಹೋಗಿ ಹೆಡೆ ಮುಟ್ಟಿ ಕಚ್ಚಿಸಿಕೊಂಡು ನಂಜೇರಿ ಸಾಯುವವನೇ ಷಂಡ. ಆದರೆ ಇವನು ಷಂಡನಲ್ಲ, ಗಂಡು ಅನ್ನೋದನ್ನ ನಾನು ಇವಳಿಗೆ ತೋರಿಸ್ಬೇಕಾಗಿದೆ. ಮುಕದ್ದರ್ ಕಾ ಸಿಕಂದರ್ ವೋ ಹೋತಾ ಹೈ ಜೋ ಬಾಜಿ ಕೋ ಜೀತ್ನಾ ಜಾನ್ತಾ.
ಅನುಕೂಲ, ಏ ಅನುಕೂಲ, ಬಾ ಇಲ್ಲಿ.
ಒಲಿವಾನ ಹೇ ಚಲೋ ಅನ್ಸಂಗಿಲ್ರಿ ಅದು.
ನಿಚ್ಚಳದಲ್ಲ?
ಅಪ್ಪ ಗೊತ್ತಾದ್ರೆ ಬಡ್ತಾನವ, ಅಪ್ಪ ಗೊತ್ತಾದ್ರೆ ಬಡ್ತಾನೆವ.
ಆ ಏನ್ ಗೊತ್ತ ಮಾಡ್ಕೊಡ್ಬೇಡ.
ಅಪ್ಪ ಬದುಕಿರ್ಬೇಕಾದ್ರೆ ತಗೊಳ್ಳೋದು ಚಲೋ.
ಸತ್ತಿದ್ರು ತಗೊಂತಿದ್ದ.
ಹಂಗಲ್ಲ ಇವ ಅದು.
ಇದು ನಿನಗಲ್ಲ, ನಿಮ್ಮ ಅಪ್ಪರಿಗೆ.
ಅಪ್ಪ ಕೊಡದ್ರೆ
ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಪ್ಪರ್ ಬಂದ ತಕ್ಷಣ ಈ ಚೀಟಿ ಕೊಡು.
ಏ ಬ್ಯಾಡ್ರಿ, ಆ ಅಪ್ಪರ ಮುಂದೆ ನಿಮ್ಮ ಬಗ್ಗೆ ಏನಾರು ಹೇಳಕ್ ಹೋದ್ರೆ ಅಪ್ಪರ ಬೈತಾರ್ರಿ, ಹೊಡಿತಾರ್ರಿ, ಒದಿತಾರ್ರಿ.
ಬೈಸ್ಕೋ, ಹೊಡಿಸ್ಕೋ, ಓದಿಸ್ಕೋ,
ಹೇ ಮೂರ್ ನಾ ಒಬ್ಬನ ಹೆಂಗೆ ಮಾಡಿಸ್ಕೊಲ್ಲ ಆದ್ರೆ ನೀವೊಂದು
ಹೇಳಿದ ಕೆಲಸ ಮಾಡಷ್ಟೇ.
ಹಾಳಾಗಿ ಹೋಗ್ಯವ. ಆಗ ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯ್ತು. ಹಾಯಾದ ಈ ಸಂಜೆ.
ಏಯ್, ಹಾಳಾಗೋಗಂತೇಳಿ ಮತ್ತೆ ಹಾಡು ಹೇಳಕತ್ತೀಯೇನ?
ಇಲ್ಲವ, ಹಾಳಾಗಂದಿಲ್ಲ, ಹಾಯಾದ ಈ ಸಂಜೆ ಅಂದ್ರನ. ಹೋಗ ಯವ್ವ.
ಪೀಡ ತೊಲಗ್ಲು ಹೋಗ್ಲಿ ಅಂತ ಲಟ್ಕೆ ಮರಿಯಕತ್ತೀಯಲ್ಲ
ಇಲ್ಲ ಯವ್ವ, ದೃಷ್ಟಿ ತೆಗ್ಯಾಕತ್ತೀನಿ ಯವ್ವ, ಲಟಿಗೆ ಯಾಕೆ ಮುರಿಲಿ?
ನೀನು. ಜಾಸ್ತಿ ಹಾರಾಡ್ಬೇಡ, ಹೊಳ್ಳಿ ಬರ್ತೀನಿ, ನಿನ್ನ ಗ್ರಾಚಾರನ ಬಿಡಿಸ್ತೀನಿ.
ಹೋಗ ಯವ್ವ, ನೀ ಹೋಗ್ತಾ ಹೋಗ್ತಾ ನಿನ್ನ ಗಾಡಿ ಪಲ್ಟಿಯಾಗಿ ನಿನ್ನ ಹಣ ಸಿಗಲಾರ್ದಂಗ ಅಲ್ಲಿ ಹೋಗು. ಇಂಥವ್ರಿದ್ರೆ ಮಂತನ ಉದ್ಧಾರ ಆಗತ್ತೇನ್ರಿ? ಪಾಪ ಎಷ್ಟು ಚಂದ ಇದ್ರು ಇಬ್ರು ಅಣ್ಣತಮ್ಮ ರಾಮ ಲಕ್ಷ್ಮಣ ಇದ್ದಂಗ. ಈ ಹೆಣ್ಮಗಳು ಏನು ಬಂದ್ಲು ಬಂದ್ಲು ಇಬ್ರು ಬೇರೆನೆ ಮಾಡಿ ಹೋಗಲ್ದು ನಡೆಯತ್ತಾಗ. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಬಯಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನಿಗೆ.
ಜಯ, ಜಯ,
ಜಯ ಗೌಕು ಗಯ. ಏ ಯಾವಲ್ಯಾವ ಅವನು ಬರ್ತಾನ ಜಯ, ಇವನು ಬರ್ತಾನ ಜಯ, ನಿಮ್ಮವ್ರ ಕಾಲ್ ಮರ್
ಎಲ್ಲಿ ಹೋಗಿದ್ದಾಳೆ ಜಯ?
ತವ್ರ ಮನೆಗೆ ಹೋದ್ಲು,
ಯಾರನ್ನ ಕೇಳಿ ಹೋದ್ಲು?
ನನ್ನ ಕೇಳಿ ಹೋದ್ಲು.
ಈ ಮನೆಗೆ ನಾನು ಯಜಮಾನನೋ ಅಥವಾ
ಹಾ ಹಾ, ನೀ ಇರ್ಲಾರ್ದಾಗ ನಾನು ಅಲ್ಲಿ ಕುಂತಿದ್ನಲ್ಲಪ್ಪ, ನಾನು ಮುಂದೆ ಹೇಳೋದ್ರ ಅಂದೆ.
ಏನದು?
ಲವ್ ಲೆಟರ್ ರೀ,
ಈಗ ಯಾಕೋ ಮದುವೆಯಾಗಿ 2 ವರ್ಷ ಆಯ್ತು.
ದೀಪಾವಳಿ ಆಫರ್ ಇರ್ಬೇಕಡ್ರಿ ಅದು. ತಮಿಳ್ ಏನ್ರ ಅದು?
ಎಲ್ಲ ಬಂಡೆ ರಂಡೆ ಜಯ, ಸೆಂಡನಲ್ಲದ ಗಂಡ ಮನೆಯಲ್ಲಿದ್ದರು ಪಿಂಡ ಪುಂಡ ಮಿಂಡನಿಗೆ ಮೈ ಒಪ್ಪಿಸಿದ ಬಂಡರಂಡೆ ಜಯಗೆ ಮತ್ತೆ ನಾ ಗಂಡನಾಗಬೇಕೆ? No, never, impossible. ಮನೆತನದ ಮಾನ ಮರ್ಯಾದೆಯನ್ನು ದಾರಿಗೆ ತೂರಿ ಮತ್ತೊಬ್ಬನ ಜೊತೆ ಹೋದೆಯ, ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ. ಮೊದಲು ಜಯಶ್ರೀಯ ಕೊಲೆ, ನಂತರ ಪಿತೃದ್ರೋಹಿ ಗಂಗಾಧರನ ಕೊಲೆ, ಆ ನಂತರ
ನಾನೇನು ಮಾಡಿಲ್ಲ.
ಬಂದು ವಿಚಾರಿಸುವಂತೆ ನಿನ್ನ.
ನನಗ? ಅಯ್ಯ ಜಯ, ಮುಂದಿನ ಬರೋದಿಲ್ಲಪ್ಪ ನನಗ.
ಮಿಂಡನಿಗಾಗಿ ಗಂಡನನ್ನೇ ಕೊಲೆ ಮಾಡಿ ಬರ್ತೀನಿ ಅಂತ ಹೇಳಿ ಹೋದ ಈ ಭಂಡರಂಡೆ ಜಯ ಇನ್ನೂ ಯಾಕೆ ಬಂದಿಲ್ಲ? ಬಸವರಾಜನೇನು ಇಹಲೋಕದಲ್ಲಿರುವನೋ ಅಥವಾ ಯಮಲೋಕದಲ್ಲಿರುವನೋ ಒಂದು ತಿಳಿತಾ ಇಲ್ಲ. ಬರ್ಲಿ, ಎಲ್ಲಿಗೆ ಹೋಗ್ತಾಳೆ? ಉಪ್ಪು ತಿಂದವಳು ನೀರು ಕುಡಿಲೇಬೇಕು, ಊರಿಗೆ ಬಂದವಳು ನೀರಿಗೆ ಬರಲೇಬೇಕು. ಯಾಕೆ ಜಯ ತುಂಬಾ ಗಾಬರಿಲಿದೆಯಾ?
ಕೊಲೆ ಮಾಡಿ ಬಂದವಳಿಗೆ ಭಯ ತಪ್ಪಿದ್ದಲ್ಲ.
ಅಂದ್ರೆ ನಿನ್ನ ಗಂಡನ ಗುಂಡಿಕ್ಕಿ ಕೊಂದೇ ಬಿಟ್ಟ್ಯಾ?
ಕೊಟ್ಟ ಮಾತನ್ನ ತಪ್ಪಳಲ್ಲ ಈ ಜಯ.
ಹಾಗಾದ್ರೆ ನಾನು ಕೊಟ್ಟ ಗನ್ನೆಲ್ಲಿ?
ಅದು ಆ ಗುಂಡಿ ಶಬ್ದಕ್ಕೆ ಅಲ್ಲೇ ಬಿಟ್ಟು ಓಡಿ ಬಂದ್ಬಿಟ್ಟೆ.
ಎಂಥ ಕೆಲಸ ಮಾಡಿದೆ ಜಯ, ಎಂಥ ಕೆಲಸ ಮಾಡಿದೆ?
ಬನ್ನಿ ಗಂಗಾಧರ್, ಹೋಗೋಣ. ಸಾಕಷ್ಟು ಹಣ ಒಡವೆ ತಂದಿದ್ದೇನೆ, ಎಲ್ಲಾದ್ರೂ ದೂರ ಹೋಗಿ ಸುಖವಾಗಿರೋಣ.
<laughs> ಇದ್ದ ನೌಕರಿ ಕಳ್ಕೊಂಡು ನಿನ್ನ ಹಿಂದೆ ಬರೋದಕ್ಕೆ ನೀನೇನು ದೇವಲೋಕದ ಅಪ್ಸರೆ ಅಲ್ಲ. ನಾನು ಮನಸ್ಸು ಮಾಡಿದ್ರೆ ನಿನ್ನಂತ ಸೆಕೆಂಡ್ ಕ್ವಾಲಿಟಿ ಹೆಣ್ಣುಗಳು ನನ್ನ ಮನೆ ಮುಂದೆ ಕ್ಯೂ ನಿಲ್ಲುತ್ತೆ, ಗಂಗಾಧರ್ ಬಂದು ನನ್ನಪ್ಪಿ ಮುದ್ದಾಡಿ ಅಂತ.
ಗಂಗಾಧರ್, ನೀನೇನ್ ಕನಸು ಕಾಣ್ತಾ ಇದ್ಯಾ?
ಅಯ್ಯೋ ಹುಚ್ಚು ಹೆಣ್ಣೆ, ನೀಗೈದ ಕೃತಿ ಈಗ ನನಸಾಗಿ ನಿಂತಿದೆ.
ಅಂದ್ರೆ ನನ್ನ ಕೈ ಬಿಡ್ಬೇಕಂತ ಇದ್ಯಾ?
ನಾನೊಬ್ಬ ಕೈ ಬಿಟ್ರೇನಾಯ್ತು? ನಿನ್ನ ಗಂಡನ ಬಿಟ್ಟು ನನ್ನ ಜೊತೆ ಬಂದ ಹಾಗೆ ಇನ್ಯಾವನ್ ಜೊತೆನಾದ್ರೂ ಹೋಗಿ ತೀರಿಸಿಕೋ ನಿನ್ನ ಕಾಮತೃಷೆಯನ್ನ.
ಬೇಡಿ ಗಂಗಾಧರ್, ನನ್ನ ಕೈ ಬಿಡ್ಬೇಡಿ. ನನ್ನ ಮದುವೆ ಮಾಡ್ಕೊಂಡು ಮುತ್ತೈದೆ ಸ್ಥಾನ ಕೊಡಿ ಗಂಗಾಧರ್.
ಮುತ್ತೈದೆ ಧರ್ಮೇಚ ಅರ್ಥೇಚ ಕಾಮೇಚ ನಾತೇಚ ರಾಮಿ ಅಂತ ಅಗ್ನಿ ಸಾಕ್ಷಿಯಾಗಿ ತಾಳಿ ಕೊಟ್ಟಿದ ಗಂಡನನ್ನೇ ಬಿಟ್ಟು ಮಿಂಡನನ್ನು ಕೂಡಲು ಬಂದ ಹೆಣ್ಣಿಗೆ ಮುತ್ತೈದೆ ಪಟ್ಟ. ಓ ಭ್ರಮೆ.
ನಿನ್ನ ನಂಬಿ ಬಂದ ನನಗೆ ಸರಿಯಾದ ಪಾಠನೇ ಕಲಿಸ.
Yes, you are 100% correct. ನಿನ್ನಂತ ಹೈ ಕ್ಲಾಸ್ ಸುಳಿಯರಿಗೆ ಪಾಠ ಕಲಿಸಲು ನನ್ನಂಥ ನವಬಿಠರು ಬೇಕೇ ಬೇಕು. ಅಂದಾಗ ಮಾತ್ರ ಈ ಸಮಾಜಕ್ಕೆ ಗೊತ್ತಾಗುತ್ತೆ ಗರತಿ ಯಾರು ಸೂಳೆ ಯಾರು ಅಂತ.
ಏನು, ನಾನು ಸೂಳೆನಾ?
ಅಲ್ಲಲ್ಲ, ಮಹಾಸತಿ ಅನುಸೂಯ. ಜಯ, ಹಿಂದಿನ ಕಾಲದಲ್ಲಿ ಅಕ್ಕ ಮಹಾದೇವಿ ತಾಯಿ ಅರೆ ಬೆತ್ತಲೆ ನಡೆದರು. ಜನರು ಅವರ ಪಾದಗಳನ್ನು ನೋಡುತ್ತಿದ್ದರೆ ವಿನಃ ಅವರ ಸೌಂದರ್ಯವನ್ನಲ್ಲ. ಅದೇ ರೀತಿ ನೀನು ಆ ಸಾಕ್ಷಾತ್ ಶ್ರೀಕೃಷ್ಣನ ವರದಾನವಾಗಿ ಪಡೆದ ಅಕ್ಷಯಾಂಬರವನ್ನೇ ಉಟ್ಟು ನಡೆದರು. ಜನರು ಕಾಮುಕ ದೃಷ್ಟಿಯಿಂದ ನಿನ್ನ ಎದೆಯನ್ನು ನೋಡುತ್ತಾರೆ ವಿನಃ ಪಾದಗಳನ್ನಲ್ಲ. ಹೋಗು ಹೋಗು, ಯಾವ್ದಾದ್ರೂ ಹಾಳು ಬಾವಿಗೆ ಬಿದ್ದು ಸಾಯಿ. ಮುತ್ತೈದೆ ಅಂತೆ ಮುತ್ತೈದೆ.
ನಿಲ್ಲು ಗಂಗ್ಯ, ಗಂಡನನ್ನು ಕೊಂದು ರಂಡೆ ಆಗಿ ಬಂದು ನಿನ್ನ ಮುಂದೆ ನಿಂತಿಲ್ವೋ? ಏನ್ ಮಗಳದ ನೀನು? ದುಡ್ಡು ಬಿಸಾಕಿದ್ರೆ ನನ್ನಂತ ಸೆಕೆಂಡ್ ಕ್ವಾಲಿಟಿ ಹೆಣ್ಣುಗಳು ನಿನ್ನ ಮನೆ ಮುಂದೆ ಕ್ಯೂ ನಿಲ್ತಾವ? ಅದು ನಿನ್ನ ನಪ್ಪಿ ಮುತ್ತಿಡಲು. ಏನಪ್ಪ ದೇವ್ರಂತ ನನ್ನ ಗಂಡನಿಗೆ ನಾನೇ ಮೋಸ ಮಾಡಿದೆ. ನನ್ನಂತ ಪಾಪಿ ಬದುಕಿರ್ಬಾರ್ದು.
ಶಾಂತ ಬಾರೆ. ನನ್ನ ತಮ್ಮನ ಜೀವನ ಈ ರೀತಿಯಾಗಿ ಮುಕ್ತಾಯವಾಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಎಣಿಸಿರ್ಲಿಲ್ಲ.
ಏನಾಯ್ತ್ರಿ?
ಜಯಶ್ರೀ ಆತ್ಮಹತ್ಯೆ ಮಾಡ್ಕೊಳ್ಳಂತೆ.
ಜಯಶ್ರೀ ಆತ್ಮಹತ್ಯೆ ಮಾಡ್ಕೊಂಡ್ಲಿ?
ನಿಜ. ಏನಾಯ್ತಪ್ಪ ಅವನ ಜೀವನ? ಮೊದಲನೇದು ನೋಡಿದ್ರೆ ಹಂಗಾಯ್ತು, ಎರಡನೇದು ಹಿಂಗಾಯ್ತು.
ಏನ್ರಿಪ್ಪ ನಿಮ್ಮ ಮನಿ ಹುಡುಕ್ಬೇಕಾದ್ರೆ ಏಳು ಆನಂದ ಆತ್ರಿ ನಮ್ಮ ಬಾಯಿ.
ಯಾಕೆ ಸಿಗ್ಲಿಲ್ರೇ?
ಸಿಗ್ಲಿಲ್ರಿ, ಮತ್ತೊಂದು ಹುಡುಗ ಬಂದು ತೋರಿಸಿ ಹೋದ್ರಿ.
ಹೊಲ್ದಾಗ ಕಟ್ಸಿವಲ್ಲ ಅದಕ್ಕೆ.
ಏನ್ರಿಪ್ಪ ಯಪ್ಪ, ಹೆಂಗಿದ್ದವ್ರು ಹೆಂಗೆ ಆಗ್ಬಿಟ್ರಲ್ರಿ ಕವಿಗಳು.
ನಿಮಗೆ ವಿಷಯ ಗೊತ್ತಿಲ್ಲ?
ಏ ಗೊತ್ತಿಲ್ರಿ.
ನಮ್ಮ 4 ನಾಟಕ ಸಿನಿಮಾ ಕೊಟ್ಟೀನಿ.
ಹಾ, ವಿಷಯ ಬಂತದು, ಗೊತ್ತಾತು ಗೊತ್ತಾತು.
ಕೈ ತುಂಬ ಹಣ ಕೊಟ್ಟರು. ಅದರಲ್ಲೇ ಒಂದು 3 ಎಕರೆ ಜಮೀನು ತಗೊಂಡೆ, ಮನೆ ಕಟ್ಟಿಸಿದೆ, ನನ್ನ ಹೆಂಡತಿ ಕಣ್ಣು ತೋರಿಸಿದೆ.
ಹೌದು. ಹಾ,
ಏನೋ ಅಚ್ಚುಕಟ್ಟಾಗಿದ್ದೀನಿ ಸ್ವಲ್ಪ, ಪರವಾಗಿಲ್ಲ.
ಆಯ್ತ್ರಪ್ಪ, ಅಡ್ಡಿಲ್ಲ.
ನಾನು ನಿಮಗೆ ಅವಾಗವಾಗ ಹೇಳ್ತಾ ಇದ್ದೆ, ನಾವು ನಂಬಿರೋ ಸರಸ್ವತಿ ನಮ್ಮನ್ನ ಯಾವತ್ತೂ ಕೈ ಬಿಡಂಗಿಲ್ಲ ಅಂತ ಹೇಳಿ.
ಏನಂತೆ? ಹೌದು ಬಿಡ್ರಿ, ಅದು ಮಾತು ಕರೆ.
ಅದು ಸತ್ಯ ಆಯ್ತು ನೋಡ್ರಿ.
ನಿಯತ್ತಿನಿಂದ ದುಡಿಯೋರಿಗೆ ಯಾವತ್ತೂ ಅನ್ಯಾಯ ಮಾಡಂಗಲ್ರಿ ತಾಯಿ.
ಎಂತ ಎಂತ ಮಾತು, ಎಂತ ಮಾತು ಕಂಟೆಪ್ಪ.
ಅದು ಇನ್ನೊಂದು ವಿಷಯ, ಇದು ನಿಮ್ಮ ತಮ್ಮಾರ್ ಬಂದಾರ.
ಹೊಸ ಬಂದಾನೆ.
ಬಂದಾರ್ರಿ. ಬಸಣ್ಣ ಬಾ.
ಏನಪ್ಪ ಏನಪ್ಪ ನಿನ್ನ ಸ್ಥಿತಿ?
ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಣ್ಣ.
ಇರಲಿ ಬಿಡಪ್ಪ, ನಿನ್ನ ಮುಖ ನೋಡಕ್ಕಾಗೋಲ್ದು ನನಗೆ. ಏನ್ ಮಾಡ್ತೀನಿ? ಸಾಷ್ಟಾಂಗ.
ಮಾಣಿಕ್ಯ ವೀಣಾ ಉಪಲಾಲಯಂದಿ ಮದಾಲಸ ಮಂಜುಳ ವಾಗ್ವಿಲಾಸ.
ಏನಪ್ಪ ಕಿವಿರತ್ನ ಕಾಳಿದಾಸ್ರಿ ಅವ. ಹೆಂಡ್ತಿ ಕಾಲಿಗೆ ಬೀಳ್ತಿಲ್ಲ.
ನಮ್ಮ ಹೆಂಡ್ರ ಖಾಲಿ ಬಿದ್ವಿ ನೋಡ್ರಿ, ಎಲ್ಲರೂ ಮನೆ ಬಾಗ್ಲ ಹಾಕೊಂಡ್ ಬೀಳ್ತಾರ, ನಾವು ಹೊರಗೆ ಬಳಗತ್ತೀನಿ ಆಟ.
ಅವ್ರೇನು ಮಾಡ್ತಾರ?
ಬಾಗ್ಲ ಹಾಕೊಂಡ್ ಬೀಳ್ತಾರ.
ಮತ್ತು ನೀ ಏನು ಮಾಡಿದಿ?
ಬೈಲಾಗ ಬಿದ್ದಿಲ್ಲ.
ಹಾಂ, ಮತ್ತೆ
ಕಂಟಪ್ ಕಾಕರ, ಇವರು ನಿಮ್ಮ ಮಗಳಲ್ರಿ?
ಓರ್ ಅಲ್ರಿ, ನನಗೆ ಹುಟ್ಟೇ ಇಲ್ರಿ ಆಕಿ.
ಯಪ್ಪ.
ಸತ್ತ ಬಿಟ್ಟಾಳ್ರಿ ಆಕಿ. ನನಗೆ ಹುಟ್ಟೇ ಇಲ್ಲ, ಯಾರು ಹುಟ್ಟೇ ಇಲ್ಲ ನಾನು.
ಯಾರು ಹುಟ್ಟಿಲ್ಲ?
ನಾನು ಒಬ್ಬ ಹುಟ್ಕೊಂಡೇನು ನೋಡ್ರಿ ಅಷ್ಟೆ. ನನಗೆ ಯಾರು ಸಂಬಂಧ ಇಲ್ಲ, ಸೂತ್ರ ಇಲ್ಲ.
ಯಾಕೆ ಹಂಗೆ ಹೇಳಾಕತ್ತಾನ ಹೇಳ್ರಿ?
ಯಾಕ?
ಅವನಿಗೆ ಹೇಳಾರ್ದ ಕೇಳಾರ್ದಕ್ಕಿನ ಕರ್ಕೊಂಡು ಮದುವೆ ಬಂದಿನಲ್ಲ, ಅದಕ್ಕೆ ಹೊಟ್ಯಾಗ ಬೆಂಕಿ ಬಿದ್ದೈತ್ರಿ ಅವ್ನಿಗೆ.
ಬೆಂಕಿ ಏನಿಲ್ಲಪ್ಪ. ಈಗ ನಾನಾಗಿ ನನ್ನ ಮಗಳು ನೀನು ಕೊಡ್ತೇನಂದ್ರೆ ನನಗೆ ಅಷ್ಟು ವರದಕ್ಷಿಣೆ ಬೇಕು, ಇಷ್ಟು ವರದಕ್ಷಿಣೆ ಬೇಕು ಅಂತ ಡಿಮಾಂಡ್ ಮಾಡ್ತಿದ್ದಿ.
ಅದಕ್ಕೆ
ಅದಕ್ಕೆ ನೀವು ನಾನು ಮಾತಾಡ್ಸೂ ಇಲ್ಲ, ನಮಗೇನೋ ಒಂದು ವಿಷಯ ತಿಳಿಸಲಾರ್ದ ನೀವು ನೀವು ಹೋಗಿ ಮದುವೆ ಮಾಡ್ಕೊಂಬಂದಿರಿ. ಮತ್ತು ನಾನು ಆರಾಮದೇನು, ನನಗೆ ಪ್ರಾಫಿಟೇನ ಐತಿ.
ಹೆಂಗ?
ಯಾಕಂದ್ರೆ ನನ್ನ ಆಸ್ತಿ ನನ್ನ ಕಡೆ ಉಳೀತು, ನನ್ನ ಮಗಳು ಮದುವೆ ಆತು, ಒಂದು ಎಮ್ಮೆ ಕಾಯಕ್ಕೆ ಒಂದು ಆಳು ಬಂತು, ಎಲ್ಲ ಆರಾಮದೇನಲ್ಲ ನಾನು.
ಹಾ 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 ಅಂದ್ರೆ ಪುಷ್ಗಟ್ಲೆ ಮದುವೆ ಮಾಡ್ಕೊಂಡಿನಂತ ನಿನ್ನ ಅನಿಸಿಕೆ.
ಹಾಂ,
ಮನೆ ಕಡೆ ಹೋಗಿದ್ದನಮ್ಮ?
ಇವ್ರ ಜಂಜಾಟದಾಗ 2 ದಿವಸ ಆತು ಹೋಗಿಲ್ಲ ಅಲ್ಲ ಒಟ್ಟ.
ಈಗ ಹೋಗಿ ನೋಡು, ನೀನು 4 ಎಮ್ಮೆ ಮಾರಿ ನಾನು ವರದಕ್ಷಿಣೆ ನಾನು ತಗೊಂಡಿನಪ್ಪ.
ಹೌದಾ? ನನ್ನ ಚಂದ್ರಿ ಹೋದ್ಲ
ಹೋದ್ಲಕ್ಕ ಇನ್ನೊಬ್ಬನ ಜೊತೆ ಅಕ್ಕಿನ ಮೊದಲು ಬೇಕಂದ್ರ ಅವ್ರು.
ಅವರ ಇಷ್ಟು ದಿನ ಊರಾಗಿನ ಜನ ನಿಮ್ ಪರಿಸ್ಥಿತಿ ನೋಡಿ ಏನ್
ಹಂಗದಳ ಆಕಿ.
ಏನ್ ಹೇಳ್ತಿದ್ರು?
ಹೇಳ್ತಿದ್ರಿ? ಕೈಲಾಗದ ಗಂಡನ ಕೈ ಹಿಡಿದು ಈಕೇನು ಸುಖ ಪಟ್ಟಾಳ ನಮ್ಮವ್ವ ಅಂತಿದ್ರು.
ಈಗ?
ಕೈಲಾಗದ ಗಂಡ ಕೈಲಾಸ ಕಂಡ.
ಅನುಕೂಲ ಅಪ್ಪರಂತೂ ಕೈಲಾಸ ಕಂಡ್ರು, ಮತ್ತೆ ನೀ ಏನು ಕಂಡಿಪ್ಪ?
ಗಡಿಗೆ, ನಿನ್ನ ಮಗಳ ಗಡಿಗೆ, ಮೊಸರಿನ ಗಡಿಗೆ ಕಂಡಿನಿ.
ಗಡಿಗೆ ಏಯ್.
ನಮ್ಮನ್ನೆಲ್ಲ ಒಂದುಗೂಡಿಸಿದ ಆ ಸಿದ್ಧಲಿಂಗೇಶ್ವರನ ನಾನು.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು. ಏ ತಾನಿ ತಂದನೋ ತಾನಿ ತಂದನೋ ತಂದನ, ಏ ತಾನಿ ತಂದನೋ ತಾನಿ ತಂದನೋ ತಂದನ.